ಕರ್ತನಲ್ಲಿ ಪ್ರೀತಿಯುಳ್ಳ ದೇವಜನರೇ, ಯೇಸು ಕ್ರಿಸ್ತನ ನಾಮದಲ್ಲಿ ನಿಮ್ಮೆಲ್ಲರನ್ನು ವಂದಿಸುವಂತವನಾಗಿದ್ದೇನೆ. Praise the Lord. Shalom. ಈ ಬೆಳಗಿನ ಜಾವದಲ್ಲಿ ವಾಕ್ಯ ಓದಿಕೊಳ್ಳೋಣ. ಮತ್ತಾಯನು ಬರೆದ ಸುವಾರ್ತೆ 15ನೇ ಅಧ್ಯಾಯ 29ನೇ ವಚನದಿಂದ 34ನೇ ವಚನದವರೆಗೂ ಓದಿಕೊಳ್ಳೋಣ. ಸ್ವಲ್ಪೊತ್ತು ಧ್ಯಾನ ಮಾಡಿಕೊಳ್ಳೋಣ. ಯೇಸು ಅಲ್ಲಿಂದ ಹೊರಟು ಗಲಿಲಾಯಸಮುದ್ರದ ಬಳಿಗೆ ಬಂದು ಬೆಟ್ಟವನ್ನು ಹತ್ತಿ ಅಲ್ಲಿ ಕೂತುಕೊಂಡನು. ಆಗ ಜನರು ಗುಂಪು ಗುಂಪಾಗಿ ಆತನ ಬಳಿಗೆ ಬಂದು ಕುಂಟರು, ಕುರುಡರು, ಮೂಕರು, ಕೈಕಾಲಿಲ್ಲದವರು ಈ ಮುಂತಾದ ಅನೇಕರನ್ನು ಕರತಂದು ಅವರನ್ನು ಆತನ ಪಾದಗಳ ಬಳಿಯಲ್ಲಿ ಬಿಟ್ಟರು. ಆತನು ಅವರನ್ನು ವಾಸಿ ಮಾಡಿದನು. ಮೂಕರಾದವರು ಮಾತನಾಡಿದ್ದನ್ನು, ಕೈಕಾಲಿಲ್ಲದವರು ಸ್ವಸ್ಥವಾದದನ್ನು, ಕುಂಟರಿಗೆ ಕಾಲು ಬಂದದನ್ನು, ಕುರುಡರಿಗೆ ಕಣ್ಣು ಬಂದದನ್ನು ಜನರು ಕಂಡು ಆಶ್ಚರ್ಯಪಟ್ಟು ಇಸ್ರಾಯೇಲ್ ಜನರ ದೇವರನ್ನು ಕೊಂಡಾಡಿದರು. ಆಗ ಯೇಸು ತನ್ನ ಶಿಷ್ಯರನ್ನು ಹತ್ತಿರಕ್ಕೆ ಕರೆದು, ಆ ಜನರನ್ನು ನೋಡಿ ಕನಿಕರ ಪಡುತ್ತೇನೆ, ಅವರು ನನ್ನ ಬಳಿಗೆ ಬಂದು ಈಗ 3 ದಿನವಾಯಿತು, ಅವರಿಗೆ ಊಟಕ್ಕೆ ಏನೂ ಇಲ್ಲ, ಅವರನ್ನು ಉಪವಾಸವಾಗಿ ಕಳುಹಿಸಿ ಬಿಡುವುದಕ್ಕೆ ನನಗೆ ಮನಸ್ಸಿಲ್ಲ, ದಾರಿಯಲ್ಲಿ ಬಳಲಿ ಹೋದಾರು ಎಂದು ಹೇಳಿದನು. ಶಿಷ್ಯರು, ಇಷ್ಟು ಜನರನ್ನು ತೃಪ್ತಿಪಡಿಸಲಾಗುವಷ್ಟು ರೊಟ್ಟಿ ಈ ಅಡವಿಯಲ್ಲಿ ನಮಗೆ ಎಲ್ಲಿಂದ ಬಂದಿತ್ತು ಅನ್ನಲು ಯೇಸು, ನಿಮ್ಮಲ್ಲಿ ಎಷ್ಟು ರೊಟ್ಟಿಗಳಿವೆ ಎಂದು ಕೇಳಿದಕ್ಕೆ ಅವರು, 7 ರೊಟ್ಟಿಗಳು ಮತ್ತು ಕೆಲವು ಸಣ್ಣ ಮೀನುಗಳು ಅವೆ ಅಂದರು. ಕರ್ತನಲ್ಲಿ ಪ್ರೀತಿಯುಳ್ಳ ದೇವಜನರೇ, ಯೇಸು ಕ್ರಿಸ್ತನು ಸುವಾರ್ತೆ ಸಾರುತ್ತಾ ಗಲಿಲಾಯ ಸಮುದ್ರದ ಬೆಟ್ಟದ ಸೀಮೆಯಲ್ಲಿ ಕೂತಿರುವಾಗ ಅಲ್ಲಿ ಅನೇಕ ಜನರು ಗುಂಪು ಗುಂಪುಗಳಾಗಿ ಕುರುಡರನ್ನು, ಕುಂಟರನ್ನು, ಕಿವುಡರನ್ನು, ಮಾತು ಬರದೇ ಇರತಕ್ಕಂಥವರನ್ನು ಯೇಸುವಿನ ಪಾದದ ಬಳಿಯಲ್ಲಿ ತಂದು ಬಿಟ್ಟರು ಎಂಬುದಾಗಿ ನಾವು ವಾಕ್ಯದಲ್ಲಿ ನೋಡುವಂತವರಾಗಿದ್ದೇವೆ. ಕರ್ತನಲ್ಲಿ ಪ್ರೀತಿಯುಳ್ಳ ದೇವಜನರೇ, ಕಿವುಡರನ್ನು, ಕುಂಟರನ್ನು, ಕುರುಡರನ್ನು, ಮಾತು ಬರದೇ ಇರತಕ್ಕಂಥ ಜನರನ್ನು ಯೇಸು ಕ್ರಿಸ್ತನು ಅವರಿಗೆ ಸ್ವಸ್ಥ ಮಾಡಿದನು. ಕಣ್ಣು ಕಾಣುವಂತೆ ಮಾಡಿದನು, ಕಾಲು ಬರುವಂತೆ ಮಾಡಿದನು, ಮಾತಾಡುವಂತೆ ಮಾಡಿದನು, ಕಿವುಡರಿಗೆ ಕಿವಿ ಕೇಳುವ ಹಾಗೆ ಮಾಡಿದನು. ಯೇಸು ಕ್ರಿಸ್ತನು ಈ ಅದ್ಭುತ ಕಾರ್ಯಗಳನ್ನು ಮಾಡಿದಾಗ ಅಲ್ಲಿರ್ತಕ್ಕಂಥ ಎಲ್ಲರೂ ನೋಡಿ ತಂದೆಯಾದ ದೇವರಿಗೆ ವಂದಿಸುವುದಕ್ಕೆ, ಆತನಿಗೆ ಸ್ತೋತ್ರ ಸಲ್ಲಿಸುವುದಕ್ಕೆ ಪ್ರಾರಂಭಿಸಿದರು. ಕರ್ತನಲ್ಲಿ ಪ್ರೀತಿಯುಳ್ಳ ದೇವ ಜನರೇ, ಅಲ್ಲಿ ಅನೇಕ ಜನರು 3 ದಿನಗಳವರೆಗೂ ಯೇಸು ಕ್ರಿಸ್ತನ ಪಾದದಡಿದಾವರದಲ್ಲಿ ಕೂತುಕೊಂಡು ಯೇಸು ಕ್ರಿಸ್ತನು ಮಾಡಿದ ಮಹತ್ ಕಾರ್ಯಗಳನ್ನು, ಅದ್ಭುತ ಕಾರ್ಯಗಳನ್ನು ನೋಡುತ್ತಾ ಅವರು 3 ದಿನಗಳು ಅಲ್ಲೇ ಕಳೆದರು. ಮತ್ತು ಅವರು ಮರಳಿ ಮನೆಗೆ ಹೋಗಬೇಕೆಂಬುದಾಗಿ ನೋಡುವಾಗ ಯೇಸು ಕ್ರಿಸ್ತನು ತನ್ನ ಶಿಷ್ಯರಿಗೆ ಕರೆದು ಹೇಳುತ್ತಾನೆ, ಇವರು ಹೋಗುವಾಗ ದಾರಿಯಲ್ಲಿ ಬಳಲಿ ಬಿದ್ದು ಹೋದಾರು, ಇವರಿಗೆ ಊಟ ಮಾಡುವುದಕ್ಕೆ ಏನಾದರೂ ಕೊಡರಿ ಎಂಬುದಾಗಿ ಹೇಳುವಾಗ ಶಿಷ್ಯರು, ನಮ್ಮ ಬಳಿಗೆ ಇವರಿಗೆ ತೃಪ್ತಿಯಾಗುವಷ್ಟು ಆಹಾರ ಇಲ್ಲ ಎಂಬುದಾಗಿ ಹೇಳುವಂತವರಾಗಿದ್ದಾರೆ. ಹೇಳುವಾಗ ಯೇಸು ಕ್ರಿಸ್ತನು, ನಿಮ್ಮ ಬಳಿಯಲ್ಲಿ ಏನಿದೆ ತೆಗೆದುಕೊಂಡು ಬನ್ರಿ ಎಂಬುದಾಗಿ ಹೇಳುವಾಗ ಈ ಶಿಷ್ಯರು ನಮ್ಮ ಬಳಿಗೆ ಏಳು ರೊಟ್ಟಿಗಳವೆ ಮತ್ತು ಸಣ್ಣ ಮೀನುಗಳವೆ ಎಂಬುದಾಗಿ ಹೇಳುವಂತವರಾಗಿದ್ದಾರೆ. ಯೇಸು ಕ್ರಿಸ್ತನು ಏಳು ರೊಟ್ಟಿಗಳನ್ನು ಸಣ್ಣ ಮೀನುಗಳನ್ನು ತೆಗೆದುಕೊಂಡು ಆಕಾಶದ ಕಡೆಗೆ ಕೈ ಎತ್ತಿ ದೇವರಿಗೆ ಸ್ತೋತ್ರ ಮಾಡಿ ಆ ಜನರಿಗೆ ಸಾಲು ಸಾಲಾಗಿ ಕೂಡಿಸಿ ಊಟವನ್ನು ಬಡಿಸುತ್ತಾರೆ. ಅನೇಕ ಜನರು, 4000 ಜನರು ಗಂಡು ಮಕ್ಕಳು ಊಟ ಮಾಡುತ್ತಾರೆ ಮತ್ತು ಹೆಣ್ಣು ಮಕ್ಕಳು, ಚಿಕ್ಕ ಮಕ್ಕಳ ಸಂಖ್ಯೆ ಅನೇಕರಿರುತ್ತಾರೆ. ಅವರೆಲ್ಲರೂ ಉಂಡು ತೃಪ್ತರಾದ ಮೇಲೆ ಉಳಿದಂತ ತುಂಡುಗಳನ್ನು ಕೂಡಿಸಿಟ್ಟಾಗ ಏಳು ಹೆಡಿಗೆ ಬುಟ್ಟಿಗಳಾಗುತ್ತವೆ. ಕರ್ತನಲ್ಲಿ ಪ್ರೀತಿಯುಳ್ಳ ದೇವ ಜನರೇ, ಯೇಸು ಕ್ರಿಸ್ತನು ಅಲ್ಲಿ ಬಂದಂತ ಜನರಿಗೆ ಅವರ ಕಣ್ಣುಗಳು ಕಂಡವು, ಕಿವಿಗಳು ಕೇಳಿದವು, ಕಾಲು ಬಂದವು, ಅವರಿಗೆ ನಾನಾವಾದ ರೋಗಗಳಿಂದ ಸ್ವಸ್ಥರಾದರು. ಮತ್ತು ಯೇಸು ಕ್ರಿಸ್ತನು ಅವರನ್ನು ಕನಿಕರಪಟ್ಟು ಅವರ ದೈಹಿಕ ಆಹಾರವನ್ನು ಕೂಡ ಯೇಸು ಕ್ರಿಸ್ತನು ಆ ಬೆಟ್ಟದ ಮೇಲೆ ಒದಗಿಸಿಕೊಟ್ಟನು ಎಂಬುದಾಗಿ ನಾವು ನೋಡುವಂತವರಾಗಿದ್ದೇವೆ. ಕರ್ತನಲ್ಲಿ ಪ್ರೀತಿ ಉಳ್ಳ ದೇವ ಜನರೇ, ಏಳು ರೊಟ್ಟಿಗಳಿಂದ ಕೆಲವು ಸಣ್ಣ ಮೀನುಗಳಿಂದ 4000 ಗಂಡು ಮಕ್ಕಳು, ಅನೇಕ ಹೆಣ್ಣು ಮಕ್ಕಳು, ಚಿಕ್ಕ ಮಕ್ಕಳು ಉಂಡು ತೃಪ್ತರಾದರು. ಕರ್ತನಲ್ಲಿ ಪ್ರೀತಿ ಉಳ್ಳ ದೇವ ಜನರೇ, ನಾವು ಈ ಲೋಕದಲ್ಲಿ ಜೀವಿಸುವಾಗ ನಮಗೆ ಅನೇಕ ಬಂಧನಗಳು, ಅನೇಕ ಈ ಲೋಕದ ಒಂದು ಕಷ್ಟ ವೇದನೆಗಳು, ಈ ಲೋಕದಲ್ಲಿ ಅನೇಕ ರೋಗ ರುಜಿನಗಳು ನಮಗೆ ಇರಬಹುದು. ನಾವು ಕರ್ತನ ಸನ್ನಿಧಾನದಲ್ಲಿ ಬಂದುಕೊಂಡು ಕರ್ತನ ಸಮ್ಮುಖದಲ್ಲಿ ನಮ್ಮನ್ನೇ ನಾವು ಆತನ ಪಾದದಡಿದ ಅವರಲ್ಲಿ ತಗ್ಗಿಸಿಕೊಳ್ಳುವಾಗ ಕರ್ತನು ನಮ್ಮನ್ನು ಎಲ್ಲ ಬಂಧನಗಳಿಂದ, ರೋಗ ರುಜಿನಗಳಿಂದ ನಮ್ಮನ್ನು ಕೂಡ ಬಿಡಿಸುತ್ತಾನೆ. ನಮ್ಮ ಜೀವಿತದಲ್ಲಿ ಕೂಡ ಅದ್ಭುತ ಮಾಡುವಂತವನಾಗಿದ್ದಾನೆ. ಕರ್ತನಲ್ಲಿ ಪ್ರೀತಿ ಉಳ್ಳ ದೇವ ಜನರೇ, ನಾವು ಯೇಸು ಕ್ರಿಸ್ತನ ಸನ್ನಿಧಾನದಲ್ಲಿ ಬರ್ತಾ ಇದ್ದೇವಾ? ಈ ಒಂದು ದಿನದಲ್ಲಿ ನಮ್ಮನ್ನೇ ನಾವು ಪರೀಕ್ಷೆ ಮಾಡಿ ನೋಡಿಕೊಳ್ಳೋಣ. ಕರ್ತನು ಆ ಒಂದು ದಿನದಲ್ಲಿ ಅನೇಕ ಜನರಿಗೆ ಅದ್ಭುತಗಳನ್ನು ಮಾಡಿದನು. ಕರ್ತನು ಕನಿಕರ ಪಟ್ಟನು. 3 ದಿನ ನನ್ನ ಬಳಿಯಲ್ಲಿದ್ದಾರೆ, ನನ್ನ ಪಾದದಡಿದಾವರದಲ್ಲಿದ್ದಾರೆ, ಇವರು ಹೋಗುವಾಗ ಬಳಲಿ ಬಿದ್ದು ಹೋದಾರೋ ಎಂಬುದಾಗಿ ಅವರ ಮೇಲೆ ಕನಿಕರ ಪಟ್ಟು ಅವರಿಗೆ ಊಟವನ್ನು ಸಮೃದ್ಧಿಯಾಗಿ ಉಣ್ಣುವ ಹಾಗೆ ಒದಗಿಸಿದನು. ಈ ಒಂದು ದಿನದಲ್ಲಿ ನಾವು ಆತನ ಮಕ್ಕಳಾಗಿದ್ದೇವೆ. ನಮಗೂ ಕೂಡ ಕರ್ತನು ಸಮೃದ್ಧಿಯಾಗಿ ಜೀವಿಸುವಂತೆ ನಮ್ಮ ಜೀವಿತದಲ್ಲಿ ಆಶೀರ್ವಾದವನ್ನು ಮಾಡುವಂತವನಾಗಿದ್ದಾನೆ. ನಾವು ಕರ್ತನ ಸನ್ನಿಧಾನದಲ್ಲಿ ಬರ್ತಾ ಇದ್ದೇವಾ? ಈ ಒಂದು ದಿನದಲ್ಲಿ ನಮ್ಮನ್ನೇ ನಾವು ಪರೀಕ್ಷೆ ಮಾಡಿ ನೋಡಿಕೊಳ್ಳೋಣ. ಕರ್ತನು ಈ ವಾಕ್ಯ ನಮ್ಮೆಲ್ಲರ ಜೀವಿತಕ್ಕಾಗಿ ಆಶೀರ್ವದಿಸಲಿ. ಆಮೇನ್.